ಸೆಂಚುರಿಯನ್ನಲ್ಲಿ ಗರ್ಜಿಸಿತು Tilak Verma ಅವರ ಬ್ಯಾಟ್. ಬೌಂಡರಿ ಸಿಕ್ಸರ್ಗಳ ಬಿರುಗಾಳಿಯಿಂದ ಬಾರಿಸಿದರು ಶತಕವನ್ನು. ಒಂದು ಕ್ಷಣದಲ್ಲಿ ಮುರಿದು ಹೋಯಿತು ಸೌತ್ ಆಫ್ರಿಕಾದ ಅಹಂಕಾರ. ಹನ್ನೊಂದು ಬೌಂಡರಿ ಹನ್ನೆರಡು ಸಿಕ್ಸರ್ಗಳ ಮೂಲಕ Tilak Verma ಮತ್ತು Abhishek Sharma ಅವರ ಸುನಾಮಿ. ಅರ್ಷದೀಪ್ ಅವರ ಆರ್ಭಟ. ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತೀಯ ತಂಡ ನಿರ್ಮಿಸಿತು ಇತಿಹಾಸ. Abhishek Sharma ಮತ್ತು Tilak Verma ಅವರ ಬ್ಯಾಟಿಂಗ್ ನೋಡಿ ನಡುಗಲು ಆರಂಭಿಸಿದರು ಇಡೀ ಸೌತ್ ಆಫ್ರಿಕಾದ ಬೌಲರ್ಗಳು. ಭಾರತೀಯ ಕ್ರಿಕೆಟ್ ತಂಡ ನಾಲ್ಕು ಟಿ ಟ್ವೆಂಟಿ ಪಂದ್ಯಗಳ ಸರಣಿಯ ಮೂರನೇ ಪಂದ್ಯದಲ್ಲಿ ಸೌತ್ ಆಫ್ರಿಕಾವನ್ನು ಹನ್ನೊಂದು ರನ್ಗಳಿಂದ ಸೋಲಿಸಿದೆ. ಈ ರೋಮಾಂಚಕ ಗೆಲುವಿನೊಂದಿಗೆ ಟೀಂ ಇಂಡಿಯಾ ಸರಣಿಯಲ್ಲಿ ಎರಡು ಒಂದರ ಮುನ್ನಡೆ ಸಾಧಿಸಿದೆ. ಟೀಂ ಇಂಡಿಯಾದ ಈ ಗೆಲುವಿನಲ್ಲಿ ಇಪ್ಪತ್ತೆರಡು ವರ್ಷದ ಬ್ಯಾಟ್ಸ್ಮ್ಯಾನ್ Tilak Verma ಅವರ ಪಾತ್ರ ಬಹಳ ಮಹತ್ವದ್ದಾಗಿದೆ. ಇದಲ್ಲದೆ ತಂಡದಲ್ಲಿ ಇತರ ಕೆಲವು ಆಟಗಾರರು ತಮ್ಮ ಅತ್ಯುತ್ತಮ ಪ್ರದರ್ಶನದ ಮೂಲಕ ಸೌತ್ ಆಫ್ರಿಕಾವನ್ನು ಮಂಡಿ ಊರುವಂತೆ ಮಾಡಿದರು. ಹಾಗಾಗಿ ಈ ಗೆಲುವಿನ ಸೂಪರ್ ಡೂಪರ್ ಹೀರೋಗಳಾಗಿರುವ ಆ ಐದು ಆಟಗಾರರ ಕುರಿತು ತಿಳಿಯೋಣ. ಸ್ನೇಹಿತರೆ, ಮೂರನೇ ಟಿ ಟ್ವೆಂಟಿನಲ್ಲಿ ಭಾರತಕ್ಕೆ ಸಿಕ್ಕ ಗೆಲುವಿನ ಅತಿದೊಡ್ಡ ಹೀರೋ Tilak Verma. ಈ ಪಂದ್ಯದಲ್ಲಿ ತಿಲಕ್ ತಂಡಕ್ಕಾಗಿ ನೂರ ಏಳು ರನ್ಗಳ ಅಜೇಯ ಇನ್ನಿಂಗ್ಸ್ ಆಡಿದರು. ಈ ಇನ್ನಿಂಗ್ಸ್ನಲ್ಲಿ ಅವರು ಕೇವಲ ಐವತ್ತೊಂದು ಚೆಂಡುಗಳನ್ನು ಎದುರಿಸಿ ಎಂಟು ಬೌಂಡರಿ ಮತ್ತು ಏಳು ಬೃಹತ್ ಸಿಕ್ಸರ್ಗಳನ್ನು ಬಾರಿಸಿದರು. Tilak Verma ಅವರು ಬ್ಯಾಟಿಂಗ್ ಮಾಡಿದ ರೀತಿಯಿಂದ ಸೌತ್ ಆಫ್ರಿಕಾ ಬೌಲರ್ಗಳ ಸ್ಥಿತಿ ಹದಗೆಟ್ಟಿತು. ತಿಲಕ್ ಅವರ ಶಕ್ತಿಯುತ ಬ್ಯಾಟಿಂಗ್ ಕಾರಣದಿಂದಾಗಿ ಭಾರತೀಯ ತಂಡವು ಸೌತ್ ಆಫ್ರಿಕಾ ವಿರುದ್ಧ ಇನ್ನೂರ ಹತ್ತೊಂಬತ್ತು ರನ್ಗಳ ಟಾರ್ಗೆಟ್ ಅನ್ನು ನೀಡುವಲ್ಲಿ ಯಶಸ್ವಿಯಾಯಿತು. Tilak Verma ಸೌತ್ ಆಫ್ರಿಕಾ ವಿರುದ್ಧ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ನಲ್ಲಿ ಶತಕ ಸಿಡಿಸಿದ ಅತ್ಯಂತ ಯುವ ಭಾರತೀಯ ಆಟಗಾರನಾಗಿ ಗುರುತಿಸಲ್ಪಟ್ಟಿದ್ದಾರೆ. ಅವರು ಇಪ್ಪತ್ತೆರಡು ವರ್ಷ ಐದು ದಿನದ ವಯಸ್ಸಿನಲ್ಲಿ ಈ ಸಾಧನೆ ಮಾಡಿದ್ದಾರೆ. ಇದಲ್ಲದೆ ಅವರು ಈ ಫಾರ್ಮೆಟ್ನಲ್ಲಿ ಭಾರತಕ್ಕಾಗಿ ಶತಕ ಬಾರಿಸಿದ ದ್ವಿತೀಯ ಯುವ ಆಟಗಾರ ಎಂಬ ಹೆಗ್ಗಳಿಕೆಯನ್ನು ಕೂಡ ಹೊಂದಿದ್ದಾರೆ ಮತ್ತು ಜೈಸ್ವಾಲ್ ಮೊದಲ ಸ್ಥಾನದಲ್ಲಿದ್ದಾರೆ. ಅವರು ಇಪ್ಪತ್ತೊಂದು ವರ್ಷ ಇನ್ನೂರ ಎಪ್ಪತ್ತೊಂಬತ್ತು ದಿನದ ವಯಸ್ಸಿನಲ್ಲಿ ಈ ಸಾಧನೆ ಮಾಡಿದ್ದರು. ಹಾಗೂ ಇತ್ತೀಚಿನ ಕೆಲವು ಇನ್ನಿಂಗ್ಸ್ನಲ್ಲಿ ರನ್ ಗಳಿಸಲು ಹೋರಾಡುತ್ತಿದ್ದ Abhishek Sharma ಕೂಡ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಭಿಷೇಕ್ ಆಕ್ರಮಣಾತ್ಮಕ ಆರಂಭ ನೀಡಿದ್ದು ಕೇವಲ ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ಅರ್ಧ ಶತಕ ಪೂರೈಸಿದರು. ಆದರೆ ಅರ್ಧ ಶತಕ ಮಾಡಿದ ಹಿಂದಿನ ಬಾಲ್ನಲ್ಲೇ ತನ್ನ ವಿಕೆಟ್ ಕಳೆದುಕೊಂಡರು. ಆದರೆ ಅಷ್ಟರಲ್ಲಿ ಅವರು ಸೌತ್ ಆಫ್ರಿಕಾದ ಬೌಲರ್ಗಳ ಬೆವರಿಳಿಸಿದ್ದರು. ಸೌತ್ ಆಫ್ರಿಕಾ ವಿರುದ್ಧದ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಅರ್ಷದೀಪ್ ಸಿಂಗ್ ಅತ್ಯಂತ ಯಶಸ್ವಿ ಬೌಲರ್ ಆದರು. ನಾಲ್ಕು ಓವರ್ಗಳಲ್ಲಿ ಕೇವಲ ಮೂವತ್ತೇಳು ರನ್ ನೀಡಿ ಮೂರು ವಿಕೆಟ್ ಪಡೆದರು. ಇದರೊಂದಿಗೆ ಅರ್ಷದೀಪ್ ಸಿಂಗ್ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ನಲ್ಲಿ ಭಾರತದ ಪರ ಅತ್ಯಧಿಕ ವಿಕೆಟ್ ಪಡೆದ ವೇಗದ ಬೌಲರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಅರ್ಷದೀಪ್ ಅವರ ಖಾತೆಯಲ್ಲಿ ಈಗ ಈ ಫಾರ್ಮೆಟ್ನಲ್ಲಿ ತೊಂಬತ್ತೆರಡು ವಿಕೆಟ್ಗಳಿವೆ. ಈ ಮೂಲಕ ಅವರು ಭುವನೇಶ್ವರ್ ಕುಮಾರ್ ಅವರ ದಾಖಲೆ ಮುರಿದಿದ್ದಾರೆ. ಅರ್ಷದೀಪ್ ಸಿಂಗ್ ಅವರ ಈ ಶಕ್ತಿಯುತ ಬೌಲಿಂಗ್ನಿಂದಲೇ ಭಾರತ ತಂಡ ಗೆಲುವು ಸಾಧಿಸಿತು. ಭಾರತ ತಂಡದ ಇನ್ನಿಂಗ್ಸ್ನಲ್ಲಿ ಅಕ್ಷರ್ ಪಟೇಲ್ಗೆ ಬ್ಯಾಟಿಂಗ್ನಲ್ಲಿ ಹೆಚ್ಚಿನ ಅವಕಾಶ ಸಿಗಲಿಲ್ಲ. ಆದರೆ ಬೌಲಿಂಗ್ನಲ್ಲಿ ನಾಯಕ ಸೂರ್ಯಕುಮಾರ್ ಯಾದವ್ ಅವರ ಮೇಲೆ ನಂಬಿಕೆ ತೋರಿಸಿದರು ಮತ್ತು ಅಕ್ಷರ್ ತಮ್ಮ ನಾಲ್ಕು ಓವರ್ಗಳ ಸ್ಪೆಲ್ನಲ್ಲಿ ಕೇವಲ ಇಪ್ಪತ್ತೊಂಬತ್ತು ರನ್ ನೀಡಿ ಒಂದು ವಿಕೆಟ್ ಪಡೆದು ಕಂಗೊಳಿಸಿದರು. ಜೊತೆಗೆ ಅಕ್ಷರ್ ಪಟೇಲ್ ಡೇವಿಡ್ ಮಿಲ್ಲರ್ ಅವರ ಅದ್ಭುತ ಕ್ಯಾಚ್ ಅನ್ನು ಹಿಡಿದರು. ಇದು ಪಂದ್ಯದ ಟರ್ನಿಂಗ್ ಪಾಯಿಂಟ್ ಆಗಿ ಸಾಬೀತಾಯಿತು. ಇದರೊಂದಿಗೆ ಭಾರತ ತಂಡವು ಹನ್ನೊಂದು ರನ್ಗಳಿಂದ ರೋಚಕ ಜಯ ಸಾಧಿಸಿತು. ಹಾಗೂ ವರುಣ್ ಚಕ್ರವರ್ತಿಯವರು ಮತ್ತೊಮ್ಮೆ ಭಾರತ ತಂಡಕ್ಕೆ ಮೊದಲನೇ ಓವರ್ನಲ್ಲೇ ವಿಕೆಟ್ ಪಡೆದು ಸೌತ್ ಆಫ್ರಿಕಾ ತಂಡದ ಸ್ಥಿತಿಯನ್ನು ಕಷ್ಟಕರಗೊಳಿಸಿದರು. ಆದರೆ ಹೆನ್ರಿ ಕ್ಲಾಸೆನ್ ಅವರ ಓವರ್ನಲ್ಲಿ ಮೂರು ಸಿಕ್ಸರ್ ಮತ್ತು ಒಂದು ಬೌಂಡರಿ ಹೊಡೆಸಿಕೊಂಡರು. ಆದರೆ ಆರಂಭದಲ್ಲೇ ಭಾರತಕ್ಕೆ ದೊಡ್ಡ ಯಶಸ್ಸನ್ನು ತಂದುಕೊಟ್ಟ ವರುಣ್ ಚಕ್ರವರ್ತಿ ತಮ್ಮ ನಾಲ್ಕು ಓವರ್ಗಳಲ್ಲಿ ಐವತ್ನಾಲ್ಕು ರನ್ಗಳನ್ನು ನೀಡಿ ಎರಡು ವಿಕೆಟ್ ಪಡೆದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಭಾರತದ ಈ ಗೆಲುವಿನ ಹೀರೋ ಯಾರು ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.